ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ ಈ ಕಣ್ಗಳ ಗೂಡಿನಲ್ಲಿ ಹೊಸರಾಗದ ಚಿಲಿಪಿಲಿಯೋ ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಚಗುಳಿಯೋ ನೆನಪೆ ನನ್ನ ಮೈಪುಳಕ ನೆನಪೆ ನನ್ನ ಮೈ ಜಳಕ ನೆನಪೆ ನನ್ನ ಧನಕನಕ ನೆನಪು ಒಂದೇ ತನಕ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ ಅಮ್ಮ ಮುತ್ತಿಟ್ಟ ಕೈ ತುತ್ತಿನ ಸವಿನೆನಪು ಗುಮ್ಮ ಬಂದಾಗ ಮಡಿಲೇರಿದ ಸವಿನೆನಪು ಮರಳಿನ ಗೋಡೆಗೆ ಮಳೆ ಸುರಿದಾಗ ಅತ್ತಂತ ನೆನಪು ಸೀರೆಯುಟ್ಟು ಜಾರಿ ಬಿದ್ದ ನೆನಪೆ ಸಂಭ್ರಮ ಕಾಗದದ ದೋಣಿ ಕಟ್ಟು ನೆನಪೆ ಅನುಪಮ ಯಾರೋ ಬರೆದೋರು ನನ್ನದೆಯ ಲಾಲಿ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ರಂಗೋಲಿ ಓಡೋ ರೈಲಿನಲಿ ಪದ ಹಾಡಿದ ಸವಿನೆನಪು ಸುತ್ತೋ ತಲೆ ಸುತ್ತಿದ ಸವಿ ನೆನಪು ಓದದೆ ಪಾಸಾಗಲು ನವಿಲು ಗರಿ ಇಟ್ಟಂತ ನೆನಪು ಕನಸಿನಲ್ಲಿ ಬೆಚ್ಚಿ ಬಿದ್ದ ನೆನಪೆ ಸಂಭ್ರಮ ಆಟದಲ್ಲಿ ಸೋತು ಗೆದ್ದ ನೆನಪೆ ಅನುಪಮ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭ ಈ ಕಂಗಳ ಒಸರಾಗದ ಹೊಸರಾಗದ ಚಿಲಿಪಿಲಿಯೋ ಈ ಹುಸಿರಿನ ಹಾಡಿನಲೀ ಅನುರಾಗದ ಕಚಗುಳಿಯೋ ನೆನಪೆ ನನ್ನ ಮೈಪುಳಕ ನೆನಪೆ ನನ್ನ ಮೈ ಜಳಕ ನೆನಪೆ ನನ್ನ ಧನಕನಕ ನೆನಪು ಒಂದೇ ಕೊನೆತನಕ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ